ಭೀಮಾ ತೀರ ಎಂದರೆ ಹೊರ ಜಗತ್ತಿಗೆ ಗೊತ್ತಿರೋ ಸಂಗತಿಗಳಿಗಿಂತ ಯಾರಿಗೂ ಗೊತ್ತೇ ಇಲ್ಲದ ಅದೆಷ್ಟೋ ಸತ್ಯಕಥೆಗಳಿವೆ. ಭೀಮೆಯ ಒಡಲಾಳದಲ್ಲಿ ಅದೆಷ್ಟೋ ಹೇಳಲಾಗದ ಕಥೆಗಳಿವೆ, ವ್ಯಥೆಗಳಿವೆ, ನೋವುಗಳಿವೆ, ನರಕದ ಅನುಭವಗಳೂ ಇವೆ. ಅಸಲಿಗೆ ಭೀಮಾತೀರ ಅಂದ್ರೆ ನೀವು ಅಂದುಕೊಂಡಂತೆ ಅಲ್ಲ. ಭೀಮಾತೀರದ ಹೆಸರಲ್ಲಿ ಮೂಡಿ ಬಂದಿರೋ ಸಿನಿಮಾದಲ್ಲಿ ಇರುವಂತೆ ಕಥೆಯೂ ಅಲ್ಲ. ಅದು ಕೇವಲ ಕಲಬುರಗಿಗೆ ಮಾತ್ರ ಸೀಮಿತವಲ್ಲ. ವಿಜಯಪುರದ ಆಚೆಗೂ ದೂರದ ಸೊಲ್ಲಾಪುರದ ತನಕವೂ ಭೀಮಾ ತೀರದ ರಕ್ತದ ಕಲೆಗಳು ಅಂಟಿವೆ. ಮುಖ್ಯವಾಗಿ ಭೀಮಾ ತೀರ ಎಂದರೆ ಚಂದಪ್ಪ ಹರಿಜನ ಒಬ್ಬನಲ್ಲ, ಬಾಗಪ್ಪ ಹರಿಜನನು ಮಾತ್ರವಲ್ಲ, ಅಲ್ಲಿ ಸೊನ್ನದ ಮಾಣಿಕಪ್ಪ ಮಾಸ್ತರ್ ಕಥೆ ಇದೆ. ಅವರ ಮಕ್ಕಳಾದ ಬಸವರಾಜ, ಯುವರಾಜನ ಹತ್ಯೆಗಳ ನೆತ್ತರಿದೆ. ಅಮೀನ್ ಸಾಬ್ ಅವಟಿಯ ಎರಡು ಮುಖಗಳೂ ಇವೆ. ಶಿವಾಜಿ ಬೋರಗಿಯ ಅಬ್ಬರವಿದೆ. ಕೇಶಪ್ಪ ತಾವರಕೇಡ್ನ ಹುಂಬುತನದ ಕೋಪ ಇದೆ. ಭೀಮಾ ತೀರ ಎಂದರೆ mallikarjuna chadachana, ಮಹಾದೇವ ಬೈರಗೊಂಡ ಕುಟುಂಬದ ನಡುವಿನ ಸೇಡಿನ ಕಥೆಯೂ ಇದೆ. ಧರ್ಮರಾಜ್ ಚಡಚಣ, ಗಂಗಾಧರ ಚಡಚಣನ ಹತ್ಯಾಕಾಂಡವೂ ಇದೆ. ಮಹಾದೇವ ಬೈರಗೊಂಡನ ಮೇಲಿನ ಗುಂಡಿನ ದಾಳಿಯ ಕಥೆಯೂ ಇದೆ. ಅದರಲ್ಲಿ ಬಚಾವಾಗಿ ಬಂದ ರೋಚಕತೆಯೂ ಇದೆ. ದ್ವೇಷದಿಂದ ಒಬ್ಬರನ್ನೊಬ್ಬರು ಕೊಂದಿದ್ದೂ ಇದೆ. ದ್ವೇಷ ಮರೆತು ಒಂದಾಗಿದ್ದೂ ಇದೆ. ಒಂದೇ ತಟ್ಟೇಲಿ ಉಂಡಿದ್ದೂ ಇದೆ. ಒಂದಾದ್ಮೇಲೂ ಬೆಂಕಿ ಹೊಗೆಯಾಡಿದ್ದೂ ಇದೆ. ದೂರದಿಂದ ನೋಡಿದ ಭೀಮಾತೀರಕ್ಕಿಂತ ನೋಡದೇ ಇರುವ ಭೀಮಾತೀರ ಬಗೆದಷ್ಟು ನಿಗೂಢವಿದೆ. ಆ ನಿಗೂಢತೆಯೊಳಗೆ ರೋಚಕ ಕಥೆಗಳೂ ಇವೆ. ಹತ್ಯೆಯಾದ ಬಾಗಪ್ಪ ಹರಿಜನ್ ಭೀಮಾತೀರದ ಕುಖ್ಯಾತ ಹಂತಕ ಚಂದಪ್ಪ ಹರಿಜನ ಶಿಷ್ಯನಾಗಿದ್ದ, ಜೊತೆಗೆ ಆತನ ಸಂಬಂಧಿಕನೂ ಆಗಿದ್ದ. ಭೀಮಾತೀರದ ಅತ್ಯಂತ ಶಾರ್ಪ್ ಶೂಟರ್ ಹಂತಕನಾಗಿದ್ದ. 2000 ವರ್ಷದ ಮೇ ತಿಂಗಳಲ್ಲಿ ಚಂದಪ್ಪ ಹರಿಜನ್ ಹತ್ಯೆ ನಂತರ bimatieradalli ಬಾಗಪ್ಪ ಹರಿಜನ್ ತನ್ನದೇ ಆದ ಹವಾ ಕ್ರಿಯೇಟ್ ಮಾಡಿದ್ದ. ಚಂದಪ್ಪ ಹರಿಜನನಿಗೆ ಸಂಬಂಧಿಸಿದ ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಚಂದಪ್ಪನ ಕುಟುಂಬಕ್ಕೂ ಬಾಗಪ್ಪನಿಗೂ ದ್ವೇಷವಿತ್ತು ಎನ್ನಲಾಗಿದೆ. ಅಲ್ಲದೆ ಚಂದಪ್ಪ ಹರಿಜನನ ಸಂಬಂಧಿ ಬಸವರಾಜ್ ಹರಿಜನನ ಹತ್ಯೆ ಪ್ರಕರಣದಲ್ಲೂ ಬಾಗಪ್ಪನ ಹೆಸರು ಸದ್ದು ಮಾಡಿತ್ತು. 2017ರಲ್ಲಿ ವಿಜಯಪುರ ಕೋರ್ಟ್ ಆವರಣದಲ್ಲಿ ಬಾಗಪ್ಪನ ಮೇಲೆ ಎದುರಾಗಿಗಳು ಶೂಟೌಟ್ ಮಾಡಿದ್ದರು. ಆದಾಗಲೇ ಹವಾ ಕ್ರಿಯೇಟ್ ಮಾಡಿದ್ದವನ ಹುಟ್ಟಡಗಿಸಲು ಗುಂಡು ಹಾರಿಸಿದ್ದರು. ಆಗ ಬಾಗಪ್ಪನ ಎಡಭುಜ, ಹೊಟ್ಟೆ ಸೇರಿದಂತೆ 4 ಗುಂಡುಗಳನ್ನು ಹಾರಿಸಿದ್ದರು. ಕೂಡಲೇ ಆತನ ಆಪ್ತರು ಆತನನ್ನು ಬಿಎಲ್ಡಿ ಆಸ್ಪತ್ರೆಗೆ ದಾಖಲಿಸಿದ್ದರು. ಚಿಕಿತ್ಸೆ ಕೊಡಿಸಿದ ನಂತರ ಬಾಗಪ್ಪ ಬದುಕುಳಿದಿದ್ದ. ಆತನ ಬಂಡ ಧೈರ್ಯವೋ, ಗಟ್ಟಿ ಪಿಂಡವೋ, ಅದೃಷ್ಟವೋ, ದೇವರವರವೋ ಗೊತ್ತಿಲ್ಲ, ಗುಂಡು ತಿಂದು ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದ ಬಾಗಪ್ಪ ಎದ್ದು ಕುಳಿತಿದ್ದ. ಸತತ ಚಿಕಿತ್ಸೆ ಬಳಿಕ ಸಾವಿನ ದೊಡೆಯಿಂದ ಪಾರಾಗಿದ್ದ.
ಇನ್ನು ಮುಂದೆ ನಾನು ಯಾರ ತಂಟೆಗೂ ಹೋಗಲ್ಲ, ನನ್ನ ತಂಟೆಗೆ ಬಂದ್ರೆ ಬಿಡೋದಿಲ್ಲ ಅಂತ ಭೀಮೆ ಮೇಲೆ ಆಣೆ ಮಾಡಿದ್ದ. ಕೊಟ್ಟ ಮಾತಿನಂತೆ ಯಾರ ತಂಟೆಗೂ ಹೋಗದಂತೆ ಸೈಲೆಂಟಾಗೇ ಇದ್ದ. ಸೈಲೆಂಟಾಗೇ ತನ್ನ ಹವಾ ಬಳಸಿ ದುಡ್ಡು ಮಾಡ್ತಿದ್ದ ಎನ್ನಲಾಗಿದೆ. ಆಗಸ್ಟ್ 8, 2018ರಲ್ಲಿ ಇದೇ ಬಾಗಪ್ಪ ಹರಿಜನ್ ಮೇಲೆ ಫೈರಿಂಗ್ ನಡೆದಿತ್ತು. ಪೀರಪ್ಪ ಹಡಪದ್ ಎಂಬಾತ ಬಾಗಪ್ಪನ ಮೇಲೆ ಗುಂಡು ಹಾರಿಸಿದ್ದ. ಆಗ ಸುಪಾರಿ ನೀಡಿದ್ದು ಬೇರೆ ಯಾರೂ ಅಲ್ಲ, ಚಂದಪ್ಪ ಹರಿಜನ್ ಅಣ್ಣ ಯಲ್ಲಪ್ಪ ಹರಿಜನ ಮಕ್ಕಳು. ಆದರೆ ಆಗ ಬಚಾವಾಗಿದ್ದ ಬಾಗಪ್ಪ ಇಂದು ಗುಂಡೇಟು ತಿಂದು ಉಸಿರು ನಿಲ್ಲಿಸಿದ್ದಾನೆ. ಭೀಮಾ ತೀರದ ರೌಡಿ ಬಾಗಪ್ಪ ಹರಿಜನ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ವಿಜಯಪುರ ಪೊಲೀಸರು ನಾಲ್ವರು ಆರೋಪಿಗಳನ್ನು ಬಂಧಿಸಿರುವುದಾಗಿ ಹೇಳಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದ ವಿಜಯಪುರ ಎಸ್ಪಿ ಲಕ್ಷ್ಮಣ ನಿಂಬರಗಿ, ಬಾಗಪ್ಪ ಹರಿಜನ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಹೇಳಿದರು. ಬಂಧಿತ ಆರೋಪಿಗಳನ್ನು ಪ್ರಕಾಶ್ ಲಕ್ಷ್ಮಣ ಮೇಲಿನಕೇರಿ, ರಾಹುಲ್ ಭೀಮಾಶಂಕರ್ ತಳಕೇರಿ, ಸುದೀಪ್ ಕಾಂಬಳೆ ಹಾಗೂ ಮಣಿಕಂಠ ಬೆನಕೊಪ್ಪ ಎಂದು ಗುರುತಿಸಲಾಗಿದೆ. ಬಂಧಿತ ಮೂವರು ಆರೋಪಿಗಳು ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದವರು. ಮತ್ತೋರ್ವ ಆರೋಪಿ ಮಣಿಕಂಠ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ಪಟ್ಟಣದ ನಿವಾಸಿಯಾಗಿದ್ದು, ಬಂಧಿತರ ಪೈಕಿ ರಾಹುಲ್ ಹೊರತುಪಡಿಸಿ ಉಳಿದವರಿಗೆ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಎನ್ನಲಾಗಿದೆ. ಇದೇ ಮೊದಲ ಬಾರಿಗೆ ಉಳಿದವರು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ವಿಜಯಪುರ ಎಸ್ಪಿ ಲಕ್ಷ್ಮಣ ನಿಂಬರಗಿ ಹೇಳಿಕೆಯಂತೆ ಇದೊಂದು ಸೇಡಿನ ಕೊಲೆ ಎಂದು ಹೇಳಲಾಗಿದೆ. ಆಸ್ತಿ ವಿಚಾರವಾಗಿ ರವಿ ಹಾಗೂ ಬಾಗಪ್ಪ ನಡುವೆ ಈ ಹಿಂದೆ ಗಲಾಟೆ ನಡೆದಿತ್ತು. ಇದೇ ಕಾರಣಕ್ಕಾಗಿ ಬಾಗಪ್ಪನ ಶಿಷ್ಯರು ರವಿಯನ್ನು ಈ ಹಿಂದೆ ಹತ್ಯೆ ಮಾಡಿದ್ದರು ಎನ್ನಲಾಗಿದೆ. ರವಿ ಹತ್ಯೆಗೆ ಪ್ರತೀಕಾರವಾಗಿ ಆತನ ತಮ್ಮ ಪ್ರಕಾಶ ಮೇಲಿನಕೇರಿ ಬಾಗಪ್ಪನನ್ನ ಹತ್ಯೆಗೈದು ಸೇಡು ತೀರಿಸಿಕೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಪಿಸ್ತೂಲ್ ಬಳಸಿ ಗುಂಡು ಹಾರಿಸಿ ಬಳಿಕ ಮಚ್ಚಿನಿಂದ ಹೊಡೆದು ಬಾಗಪ್ಪ ಹರಿಜನ ಹತ್ಯೆಗೈಯಲಾಗಿದ್ದು, ಪೊಲೀಸರು ಆರೋಪಿಗಳಿಂದ ಪಿಸ್ತೂಲ್, ಮಚ್ಚು ಸೇರಿದಂತೆ ಕೃತ್ಯಕ್ಕೆ ಬಳಸಿದ ಆಟೋ ಮತ್ತು ಬೈಕನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಭೀಮಾ ತೀರದ ರೌಡಿ.